ನಮಸ್ಕಾರ. ಇವತ್ತು ಬಿಗ್ ಬಾಸ್ Season10 ಅಲ್ಲಿ ಒಂದು ಘಟನೆ ನಡೆದಿದೆ. ಅದ್ರ ಬಗ್ಗೆ ಹೆಂಗ್ ಬಿಂಬಿಸ್ತಾ ಇದ್ದಾರೆ ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರ ಅಭಿಪ್ರಾಯಗಳು ಹೇಗಿದೆ ಅಂದ್ರೆ, ಪ್ರತಾಪ್ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಇನ್ನೊಬ್ರು ಹೇಳ್ತಾರೆ ಅದು ಸೂಸೈಡ್ ಅಟೆಂಪ್ಟ್ ಅಲ್ಲ, ಅದು ಬಂದು ಫುಡ್ ಪಾಯ್ಸನ್ ಇಂದ ಆಗಿರ್ತಕ್ಕಂಥದ್ದು ಅಂತಾರೆ. ಇನ್ನು ಕೆಲವರು ಇಲ್ಲ, ವಿಟಮಿನ್ಸ್ ಟ್ಯಾಬ್ಲೆಟ್ಗಳನ್ನ ತಗೊಂಡು ಅವರು ಸೂಸೈಡ್ ಅಟೆಂಪ್ಟ್ಗೆ ಟ್ರೈ ಮಾಡಿದ್ದಾರೆ. ಡಾಕ್ಟರ್ ಹೇಳ್ತಾರೆ ಇಲ್ಲ, ಇದು ಫುಡ್ ಪಾಯ್ಸನ್ ಟೈಪಲ್ಲಿ ಆಗಿದೆ, ಅವರು ಕೆಲವು ದಿನದಿಂದ ಊಟ ಬಿಟ್ಬಿಟ್ಟಿದ್ರು, ಅದರಿಂದ ಒಂದು ಸ್ವಲ್ಪ ಅಂದರೆ ಗ್ಯಾಸ್ಟ್ರಿಕ್ ಟೈಪಲ್ಲಿ ಆಗಿ ಸ್ವಲ್ಪ ವಾಮಿಟ್ ಮತ್ತು ಲೂಸ್ ಮೋಷನ್ ಆಗಿದೆ, ಏನು ಸಮಸ್ಯೆ ಇಲ್ಲ, ಇದು ನಾವು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ದೀವಿ, ICU ಇಟ್ಟಿದ್ವಿ, ಒಂದಿನ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಆ ರಾತ್ರಿ 3ನೇ ತಾರೀಕು 2, 2:30ಗೆ ಅಡ್ಮಿಟ್ ಆಗಿದ್ರು, ಮತ್ತೆ ಇವಾಗ 1 ಗಂಟೆಗೆ ಮಧ್ಯಾಹ್ನ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ದೀವಿ ಅನ್ನೋ ಹೇಳಿಕೆನ ಕೊಡ್ತಾರೆ. ಅದು ಅಸಲಿ ಸತ್ಯ ಏನಪ್ಪ ಅಂದರೆ, ಫುಡ್ ಪಾಯ್ಸನ್ ಆಗಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಮನವನ್ನು ಅಲ್ಲೋಲ ಕಲ್ಲೋಲ ಮಾಡೋದಕ್ಕೆ ಪ್ರಯತ್ನ ಪಡ್ತಿರೋಂಥ ಕೆಲವು ಶಕ್ತಿಗಳು ಅಂತಲೇ ಕೇಳಬೇಕಾಗುತ್ತೆ. ಯಾಕಂದರೆ ಈ ಎಲ್ಲ ಸೀಸನ್ಗಳಿಗಿಂತ ಈ ಸೀಸನಲ್ಲಿ ಗೆಲ್ಲೇಬೇಕು ಅನ್ನೋ ಆಟ ಪ್ರತಿಯೊಬ್ಬರಲ್ಲೂ ತುಂಬೋಗಿದೆ. ಈ ಕಡೆ Vinay ಇರ್ಬೋದು, ಈ ಕಡೆ Sangeetha ಇರ್ಬೋದು, ಈ ಕಡೆ Karthik ಇರ್ಬೋದು, ಈ ಕಡೆ ತನಿಷಾ ಇರ್ಬೋದು, ಈ ಕಡೆ ತುಕಾಲಿ ಸಂತೋಷ್ ಅವ್ರು ಇರ್ಬೋದು, ಈ ಕಡೆ ನಮ್ಮ ಪ್ರತಾಪ್, DronePratap ಇರ್ಬೋದು. ಪ್ರತಿಯೊಬ್ಬರಲ್ಲೂ ಒಂದು ಪೈಪೋಟಿ ಅನ್ನೋದು ಏರ್ಪಾಡಾಗಿದೆ. ಆ ಏರ್ಪಾಡು ಮಧ್ಯದಲ್ಲಿ ಎಲ್ಲೋ ಈ ಯಾರು ಪೇರೆಂಟ್ಸ್ಗಳನ್ನ ಒಳಗಡೆ ಬಿಟ್ಟಾಗ ಯಾರ್ಯಾರು ಒಂದು ವೈಯಕ್ತಿಕ ಜೀವನವನ್ನು ಒಂದು ಹೇಳ್ಕೊಂತ ಬಂದ್ರು, ಅವರ ನೋವು ನಲಿವುಗಳನ್ನೆಲ್ಲ ಹಂಚ್ಕೊಂತ ಬಂದಾಗ ಎಲ್ಲೋ ಒಂದ್ ಕಡೆ ಪ್ರತಾಪ್ ಅವ್ರಿಗೆ ಪ್ಲಸ್ ಆಯ್ತು. ಅಂದ್ರೆ ಅವರ ತಂದೆ ತಾಯಿನೂ ಬಂದು ಅವ್ರ ಜೊತೆ ಮಾತಾಡಿ ಮತ್ತೆ ಎಷ್ಟೋ ವರ್ಷಗಳಿಂದ ಮಾತಾಡಿದ್ರು ಒಂದು ಮಾಡಿ ಅವರ ದುಃಖವನ್ನೆಲ್ಲ ಹೊರಹಾಕಿ ಒಂದು ನಗುಮುಖದ ಕಡೆ ಟರ್ನ್ ಆಗಿದ್ರು. ಆದರೆ ಈ ಕಮರ್ಷಿಯಲ್ ಅನ್ನೋ ಹುಚ್ಚಿದೆಯಲ್ಲ, ಎಕ್ಸಾಕ್ಟ್ ಆಗಿ ಇದು ಪಾಯಿಂಟ್ ಇದೆ ಹೇಳ್ಬೇಕು ಅಂದ್ರೆ, ಈ ಕಮರ್ಷಿಯಲ್ ಅನ್ನೋ ಹುಚ್ಚು ಏನ್ ಮಾಡಿದೆ, ಒಂದು ಪ್ರೋಗ್ರಾಮ್ ಕಲರ್ಸ್ ಕನ್ನಡದಲ್ಲಿ ಶುರುವಾಗ್ತಾ ಇದೆ, ಮಹರ್ಷಿ ದೀಪ ಅಂತ. ಆ ಮಹರ್ಷಿ ಒಂದು ಗುರೂಜಿಯವರು ಜ್ಯೋತಿಷ್ಯ ಕಾರ್ಯಕ್ರಮವನ್ನು ನಡೆಸ್ಕೊಡಕ್ ಬರ್ತಾರೆ. ಆ ಪ್ರಮೋಷನ್ಗೋಸ್ಕರ ಆ ಗುರುಜಿನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿದ್ದಾರೆ. ಕಳಿಸಿದ್ರೆ ಓಕೆ, ಆದ್ರೆ ಅವರು ಜ್ಯೋತಿಷ್ಯ ಹೇಳಿದ್ರಲ್ಲ, ಅದು ತುಂಬಾ ತಪ್ಪಿದೆ. ಯಾಕಂದ್ರೆ ಒಬ್ಬ ಮಗನ ತಂದೆ ತಾಯಿನ ದೂರ ಮಾಡುವಂತ ಕೆಲಸ ಯಾವ ಜ್ಯೋತಿಷ್ಯನೂ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಮಕ್ಕಳನ್ನ ದೂರ ಮಾಡಲ್ಲ. ಆದ್ರೆ ಆ ಮಾತನ್ನ ಯಾಕೆ ಹೇಳಿದ್ರು ಆ ಗುರುಜಿಗಳು ಇವತ್ತಿಗೂ ಅರ್ಥ ಆಗ್ತಿಲ್ಲ. ಏನ್ ಪಬ್ಲಿಸಿಟಿಗೆ ಹೇಳಿದ್ರ, ಅಥವಾ ಯಾಕೋ ನಿಜ ಜೀವನದಲ್ಲೂ ಆ ಜಾತಕ ಹಾಗೇ ಇದೆಯಾ, ಏನಿದೆ? ತಂದೆ ತಾಯಿನ ಬಿಟ್ಟು ದೂರ ಇದ್ರೆ ಉದ್ಧಾರ ಆಗ್ತಾ ಇಲ್ಲ ಅಂದ್ರೆ ಹಾಳಾಗುತ್ತೆ. ಜೊತೆಲಿದ್ದು ಧೂಪ ಆಗ್ತೀಯೋ, ಅಥವಾ ಜೊತೆ ದೂರ ಇದ್ದು ಧೂಪ ಆಗ್ತೀಯೋ, ಅಥವಾ ಜೊತೆಲಿದ್ದು ಹೇಸಿಗೆ ಆಗ್ತೀಯೋ, ಈ ಮಾತುಗಳನ್ನ ಆಡ್ತಾರಲ್ಲ, ಒಬ್ಬ ಗುರುಜಿ ಆಡ್ಬೋದ ಈ ಮಾತನ್ನ? ಇದು ನನ್ನ ಮೊದಲನೇ ಪ್ರಶ್ನೆ. ಆ ಮಾತಿನಿಂದ ಒಂದು ಮನಸ್ಸು ಎಷ್ಟು ನೊಂದಿದೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಅವರ ಪೇರೆಂಟ್ಸ್ನ ಕರ್ಕೊಬಂದು ಮಾತಾಡ್ಸಿ ಇಮಿಡಿಯೇಟ್ ಕರ್ಕೊಂಡು ಇನ್ನೊಬ್ಬ ಗುರುಜಿನ ಬಿಟ್ಟ ಮಾತಾಡ್ಸಿದ್ರೆ ಕುಗ್ಗಲ್ವಾ? ಬೇಕು ಅಂತಾನೆ ಕುಗ್ಸ ಕೆಲಸ ಮಾಡ್ತಾ ಇದಾರ? ಬೇಕು ಅಂತಾನೆ ಪ್ರತಾಪ್ ಅವ್ರನ್ನ ಕುಗ್ಸಿ ಸೋಲಿಸ್ಬೇಕು ಅಂತ ಮಾಡ್ತಾ ಇದಾರ?
ಅಥವಾ ಯಾವ್ದಾದ್ರು ರಾಜಕೀಯ ನಡೀತಾ ಇದೆಯಾ? ಇದು ಅರ್ಥ ಆಗ್ತಿಲ್ಲ ನನಗೆ. ಪ್ರತಾಪು ಹಿಂದೆ ಜೀವನ ನೋಡ್ತು ಅಂದ್ರೆ ತಪ್ಪು ಮಾಡಿರೋದು ಸರಿ ಮಾಡಿರೋದು ಅವೆಲ್ಲ ಟ್ಯಾಲಿ ಮಾಡ್ಕೊಂಡು ಬಂತು ಅಂದ್ರೆ ಏನೇ ತಪ್ಪಿದ್ರು ಅದಕ್ಕೆಲ್ಲ ಕ್ಷಮೆ ಕೇಳ್ಕೊಂಡು ಹೊಸ ಜೀವನ ಶುರು ಮಾಡಬೇಕು, ನನಗೆ ಹೊಸ ಬದುಕು ಬೇಕು, ನನ್ನ ಅಪ್ಪ ಅಮ್ಮನ ಜೊತೆ ದೂರ ಇದ್ದೆ, ಈ ಘಟನೆಗಳೆಲ್ಲ ನಡೆದ ಮೇಲೆ ಈಗ ಒಂದಾಗಿದ್ದೀನಿ, ಚೆನ್ನಾಗಿರ್ತೀನಿ ಇನ್ ಮುಂದೆ ಅನ್ನೋ ಒಂದು ಭರವಸೆ ಬರೋ ಟೈಮಲ್ಲಿ ಈ ಜ್ಯೋತಿಷಿ ಹೋಗಿ ಆ ಹೇಳಿ ಆ ಮನಸ್ಸನ್ನ ಹಾಳು ಮಾಡೋ ಅಂತ ಕೆಲಸ ಬೇಕಿತ್ತ? ಈ ಕೆಲಸದಿಂದನೇ ಹಾಳಾಗಿರ್ಬೋದು. ಅದ್ರ ಜೊತೆಗೆ 25 ಲಕ್ಷ ಕೊಡ್ತಾರಂತೆ, ಗೆದ್ಮೇಲೆ 50 ಲಕ್ಷ ಅಡ್ವರ್ಟೈಸ್ ಬೇರೆ ಕೊಡ್ತೀರಾ, ಗೆದ್ದ ತಕ್ಷಣ 50 ಲಕ್ಷ ನಿಮ್ದು ಅಂತ. 50 ಲಕ್ಷ ಆದ್ಮೇಲೆ ಈ ಟಾಸ್ಕ್ಗಳು ಕೊಡ್ತಿದಾರಲ್ಲ, 25 ಲಕ್ಷ ಕಟ್ ಮಾಡ್ಕೊಂಡು 25 ಲಕ್ಷ ನೀವು ಎಷ್ಟು ಗೆಲ್ತೀರೋ ಅಷ್ಟು ಕೊಡ್ತೀವಿ ಅನ್ನೋದು ಮತ್ತೆ ಇವಾಗ ಒಂದು ಟಾಸ್ಕ್ ಕೊಟ್ಟಿದ್ರು, ಹೊಸ ಟಾಸ್ಕ್. ಇಲ್ಲಿವರೆಗೂ ನಾನು ನೋಡಿರಲಿಲ್ಲ ಬಿಗ್ ಬಾಸ್ ಸೀಸನ್ಗಳು, ಇಷ್ಟು ಸೀಸನ್ಗಳು. ಈ ಸೀಸನ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಬಟ್ ಏನೇ ಟಾಸ್ಕ್ ಇರಲಿ ಅದರಲ್ಲೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನೆಗ್ಲೆಕ್ಟ್ ಮಾಡಿರೋದು ಆ ಜ್ಯೋತಿಷಿ ಹೇಳೋದು ಎಲ್ಲ ಮಿಕ್ಸ್ ಆಗಿ ಅವನ ತಲೆ ಗ್ರೈಂಡ್ಗೆ ಹಾಕಿ ರುಬ್ದಂಗಾಗಿ ಈ ಘಟನೆಗಳು ನಡೀತವೆ. ಊಟ ಸರಿ ಇಲ್ಲ, ಏನಿಲ್ಲ, ಒಂದು ಅಪ್ಸೆಟ್ ಆಗಿದ್ದಾರೆ, ಮನಸ್ಸಲ್ಲಿ ಮೆಂಟಲಿ ಅಪ್ಸೆಟ್ ಆಗಿದ್ದಾರೆ, ಖಿನ್ನತೆ ಒಳಗಾದಕ್ಕೆ ಅಪ್ಪ ಏನಾದ್ರು ನಿಜಕ್ಕೂ ಏನಾದ್ರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ, ಯಾರ್ರೀ ಅವ್ರ ತಂದೆ ತಾಯಿ ನೋಡ್ಕೊಳ್ಳೋರು? ಆ ಅಪ್ಪನ ಕಷ್ಟ ಏನು, ಅವರ ಮನೆ ಪ್ರತಾಪ್ ಅವ್ರ ಮನೆ ಕಷ್ಟ ಏನಿದೆ ಅಂತ ನಿಮ್ಗೆ ಗೊತ್ತಿದೆ, ಅವ್ರ ಪರಿಸ್ಥಿತಿ ಏನಿದೆ ಅನ್ನೋದು ಗೊತ್ತಿದೆ, ಯಾರು ನೋಡ್ಕೊಳ್ಳೋರು? ಇಷ್ಟೆಲ್ಲ ತಪ್ಪುಗಳನ್ನ ಇಟ್ಕೊಂಡು ಮತ್ತೆ ಜೊತೆಗೆ ಅದಕ್ಕೆ ಏನೋ ಬಣ್ಣ ಕಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಬರಲಿ, ಆದ್ರೆ ವಾಸ್ತವವನ್ನ ತಿಳಿಸುವಂತ ಕೆಲಸ ಬಿಗ್ ಬಾಸ್ ಮಾಡ್ಬೇಕಾಗ್ತದೆ. ಇವತ್ತು ರಿಲೀಸ್ ಆಗಿ ಬಂದಿದ್ದಾರೆ, ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಡಿಸ್ಚಾರ್ಜ್ ಆಗಿ ಬಂದ್ಮೇಲೆ ಅವ್ರನ್ನ ಮತ್ತೆ ಬಿಗ್ ಬಾಸ್ ಮನೆ ಬಿಟ್ಟಿದ್ದಾರೆ. ಅವ್ರ ತಂದೆ ತಾಯಿನೂ ಆರಾಮಾಗಿದ್ದಾರೆ, ಅವ್ರಿಗೆ ಮನವೊಲಿಸೋ ಕೆಲಸ ಮಾಡಿದೆ. ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರ್ತಕ್ಕಂಥ ವಿಷಯಗಳಿಗೆ ಅಥವಾ ನ್ಯೂಸ್ ಚಾನಲ್ ಬರ್ತಿರ್ತಕ್ಕಂಥ ಸುದ್ದಿಗಳಿಗೆ ಒಂದು ನೀವು ಸುದ್ದಿಯನ್ನು ಮುಟ್ಟಿಸ್ಬೇಕಾಗುತ್ತೆ. ಸತ್ಯ ಏನ್ ನಡೆದಿದೆ ಅನ್ನೋದನ್ನ ಮುಟ್ಟಿಸ್ಬೇಕಾಗುತ್ತೆ. ಮುಟ್ಟಿಸಿದ್ರೆ ತಾನೇ ನಿಮ್ಮ ಮೇಲೆ ಒಂದು ಅಭಿಪ್ರಾಯ ಬರೋದು. ಏನಾದ್ರು ನೀವೇ ನಾಟಕ ಆಡ್ತಾ ಈಗ ಬರ್ತಾ ಇರೋದು ಸುದ್ದಿಯಾಗಿ ಬಿಗ್ ಬಾಸ್ ಏನೋ ಸ್ಕ್ರಿಪ್ಟೆಡ್ ಅಲ್ಲಿ ನಾಟಕ ಆಡ್ತಾ ಇದಾರೆ, ಏನೋ ಒಂದು ಮನವೊಲಿಸಕ್ ಮಾಡ್ತಾ ಇದಾರೆ, ಏನೋ ಗೇಮ್ಗಳು ಆಡಕ್ ನೋಡ್ತಾ ಇದಾರೆ, ತುಂಬಾ ಆರೋಪಗಳಿವೆ ಬಿಗ್ ಬಾಸ್ ಸುತ್ತ. ಆ ಒಂದು ಸ್ಕ್ರಿಪ್ಟೆಡ್ ಪ್ರೋಗ್ರಾಮ್ ಅದು ಒಬ್ಬರನ್ನ ಏರಿಸ್ತಕ್ಕೆ ಇನ್ನೊಬ್ಬರನ್ನ ಇಳಿಸ್ತಾರೆ, ಆ ಗೇಮ್ಗಳಲ್ಲಿ ವೇರಿಯೇಷನ್ ಮಾಡಿಸ್ತಾರೆ, ಒಬ್ಬರನ್ನ ಜಾಸ್ತಿ ತೋರಿಸ್ತಾರೆ, ಇನ್ನೊಬ್ಬರನ್ನ ಎಡಿಟ್ ಮಾಡಿ ಬಿಸಾಕ್ತಾರೆ, ಇದೆಲ್ಲ ಮಾತುಗಳಿವೆ. ಅದ್ರ ಮಧ್ಯೆ ಈ ತರ ಕಾಂಟ್ರವರ್ಸಿಗಳು ಬೇರೆ ಬೇಕಾದ ನನ್ನ ಪ್ರಶ್ನೆ. ಅದು ಏನೇ ಆಗ್ಲಿ ಹುಷಾರಾಗ್ಲಿ ಪ್ರತಾಪ್, ಒಳ್ಳೆ ಆಟಗಳನ್ನ ಆಡ್ಲಿ. ನಾವೇನಪ್ಪ ಅಂದ್ರೆ ದಳಿದನದವ್ರು ಹೇಳ್ದಾಗೆ ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಇಷ್ಟೇ ನಮ್ಮ ಆಸೆ, ಇನ್ನೇನಿಲ್ಲ.